ನಾಶ ಪ್ರಕರಣ ದೊಡ್ಡ ಮಟ್ಟದ ಉರುಳಾಗ್ತಾ ಇದೆ. ಸದ್ಯಕ್ಕಂತೂ ರಿಲೀಫ್ ಇಲ್ಲ, ಮತ್ತೆರಡು ದಿನ ಕಸ್ಟಡಿಗೆ ನಿನ್ನೆ ನ್ಯಾಯಾಲಯ ನೀಡಿರೋದು. ಹಾಗಾಗಿ ಕಸ್ಟಡಿಯಲ್ಲಿ ನಟ darshan ಅವರಿಗೆ ಕಷ್ಟ ಆಗ್ತಾ ಇದೆ ಅನ್ನುವಂಥ ವಿಚಾರ ಬೆಳಕಿಗೆ ಬರ್ತಾ ಇದೆ. ಪೊಲೀಸರ ಡ್ರಿಲ್ ಕಕ್ಕಾಬಿಕ್ಕಿ ಆಗಿದ್ದಾರಂತೆ ಕೊಲೆ ಸಾರಥಿ. ಲಕ್ಷಾಂತರ ರೂಪಾಯಿ ಹಣದ ಮೂಲ ಕೆದಕ್ತಾ ಇದ್ದಾರೆ ಪೊಲೀಸರು. ಈಗಾಗಲೇ ಹಣದ ಬಗ್ಗೆ ಆದಾಯ ತೆರಿಗೆ ಇಲಾಖೆಗೆ ಮಾಹಿತಿ ನೀಡಲಾಗಿದೆ. ಎಪ್ಪತ್ತು ಲಕ್ಷ ರೂಪಾಯಿ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು ಇಲ್ಲಿ ತನಕ. ಮತ್ತೊಂದು ಕಡೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ pavitra gowda, ಇತರೆ ಕೈದಿಗಳ ಜೊತೆ ಜೈಲಿನಲ್ಲಿ pavitra gowda ಕಂಬಿ ಎಣಿಸ್ತಿದ್ದಾರೆ. ಈ ಕಡೆ ಎಪ್ಪತ್ತು ಲಕ್ಷ ಹಣ ಇಲ್ಲಿ ತನಕ ಪೊಲೀಸರ ತನಿಖೆಯಲ್ಲಿ ಸಿಕ್ಕಿರೋದು. ಆ ಎಪ್ಪತ್ತು ಲಕ್ಷಕ್ಕೆ ಮೂಲ ಯಾವುದು? ಯಾಕಾಗಿ ಮೂವತ್ತು ಲಕ್ಷ ಬೇರೆಯವ್ರಿಗೆ ಕೊಟ್ರಿ? ಅದರ ಮೂಲ ಏನು? darshan ಅವರ ಮನೆಯಲ್ಲಿ ಮೂವತ್ತೈದು ಲಕ್ಷ ಹಾರ್ಡ್ ಕ್ಯಾಶ್ ಪತ್ತೆಯಾಗಿದೆ. ಅದಕ್ಕೆ ಸೂಕ್ತ ಮೂಲವನ್ನ ಒದಗಿಸಬೇಕು. ಯಾರು ಕೊಟ್ರು, ಎಲ್ಲಿಂದ ಬಂತು, ಯಾಕಾಗಿ ಮನೆಯಲ್ಲಿ ಇಟ್ಟಿದ್ರು, ಇದ್ರ ಬಗ್ಗೆ ಮಾಹಿತಿ ಕೊಡ್ಬೇಕಾಗತ್ತೆ. ಆದ್ರೆ ಇಲ್ಲಿ ತನಕ ನಟ darshan ಈ ಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕೊಟ್ಟಿಲ್ಲ. ಈ ಹಣದ ಮೂಲದ ಪತ್ತೆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಮತ್ತೆರಡು ದಿನ ಅವ್ರನ್ನ ಕಸ್ಟಡಿಗೆ ಕೇಳಿರೋದು. ನಿನ್ನೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೋರ್ಟ್ ಮುಂದೆ ಇದೇ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಹಾಗಾಗಿ ನಟ darshan ಅವರು ಕಸ್ಟಡಿಗೆ ಬೇಕು, ಇನ್ನಷ್ಟು ವಿಚಾರಣೆ ಆಗಬೇಕಾಗಿದೆ. ಮತ್ತೊಂದು ಕಡೆ ರೇಣುಕಾ ಸ್ವಾಮಿಯವರ ಮೊಬೈಲ್ ಪತ್ತೆ ಮಾಡಬೇಕು. ಇಲ್ಲಿ ಐ ವಿಟ್ನೆಸ್ ಕೂಡ ಬಹಳ ಬಹಳ ಮಹತ್ವ ವಹಿಸುತ್ತೆ. ಹಾಗಾಗಿ ಅದ್ರ ಬಗ್ಗೆ ನಾವು ಎನ್ಕ್ವೈರಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಿನ್ನೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ವಾದ ಮಂಡನೆ ಮಾಡಿದ ಬಳಿಕವೇ ಎರಡು ದಿನ ಅವ್ರನ್ನ ಕಸ್ಟಡಿಗೆ ಕೊಟ್ಟಿರೋದು. ಹಾಗಾಗಿ ಎಪ್ಪತ್ತು ಲಕ್ಷ ಹಣ ಏನು ಇಲ್ಲಿ ತನಕ ವಶಕ್ಕೆ ಪಡೆದುಕೊಂಡಿದ್ದಾರೆ ಪೊಲೀಸರು. ಆ ಎಪ್ಪತ್ತು ಲಕ್ಷಕ್ಕೆ ಸೂಕ್ತ ದಾಖಲೆಯನ್ನು ಒದಗಿಸಬೇಕಾಗುತ್ತೆ ನಟ darshan. ಹೇಳಿ ಕೇಳಿ ಕೋಟ್ಯಾಂತರ ರೂಪಾಯಿ ಹೂಡಿಕೆ ಮಾಡಿರುವಂತ ಒಂದು ಸಿನಿಮಾದಲ್ಲಿ ಅವರು ನಟನೆ ಮಾಡ್ತಿದ್ರು. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ದುಡ್ಡು ಬಂದಿತ್ತಾ, ಅದನ್ನ ಮನೆಯಲ್ಲಿ ಇಟ್ಕೊಂಡಿದ್ರಾ, ಅದನ್ನೇ ಈ ಹೆಣವನ್ನ ಸಾಗಿಸೋದಕ್ಕೆ ಡೀಲ್ ಕುದುರಿಸಿದ್ರ, ಈ ಎಲ್ಲದರ ಬಗ್ಗೆ ಮಾಹಿತಿ ಕಲೆ ಹಾಕ್ತಿದ್ದಾರಂತೆ ಪೊಲೀಸರು.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ನೋಡಿ, ಹಾಗಾದ್ರೆ ಈ ಎಪ್ಪತ್ತು ಲಕ್ಷ ಈಗಾಗಲೇ ಸೀಸ್ ಮಾಡಿದ್ದಾರೆ. ಎಲ್ಲೆಲ್ಲಿ ಎಷ್ಟೆಷ್ಟು ಲಕ್ಷ ಸೀಸ್ ಆಗಿದೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಒಂದೊಂದಾಗಿ ನಾನು ವಿವರಿಸ್ತಾ ಹೋಗ್ತೀನಿ. ಟೋಟಲ್ ಎಲ್ಲೆಲ್ಲಿ ಎಷ್ಟು ಹಣ ಸೀಸ್ ಆಗಿದೆ ಎಪ್ಪತ್ತು ಲಕ್ಷ ವಿಚಾರಕ್ಕೆ ಸಂಬಂಧಪಟ್ಟಂತೆ darshan ಮನೆಯಲ್ಲಿ ಮೂವತ್ತೇಳು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ಸೀಸ್ ಆಗಿರುವಂತದ್ದು. ಇನ್ನೊಂದು ಕಡೆಯಲ್ಲಿ ಈ ವಿಜಯಲಕ್ಷ್ಮಿ ಅಂದ್ರೆ darshan ಅವರ ಪತ್ನಿ ಅವರ ಮನೆಯಲ್ಲಿ ಮೂರು ಲಕ್ಷ ಹಣ ಸೀಸ್ ಆಗಿದೆ. ಜೊತೆ ಜೊತೆಗೆ ಈಗ ನೀವು ಗಮನಿಸಬೇಕಂತ ಹೇಳಿದ್ರೆ ಈ ಟೋಟಲ್ ಇದು ಎಪ್ಪತ್ತು ಲಕ್ಷ ಎಲ್ಲೆಲ್ಲ ಅಂತ ಹೇಳಿದ್ರೆ ಇದು ವಿಜಯಲಕ್ಷ್ಮಿ ಅವರ ಮನೆ ಅಂದ್ರೆ darshan ಅವರ ಪತ್ನಿ ಮನೆಯಲ್ಲಿ ಮೂರು ಲಕ್ಷ ಸೀಸ್ ಆದ್ರೆ ಪವನ್ ಮನೆಯಲ್ಲಿ ಐದು ಲಕ್ಷ. ಪವನ್ ಯಾರು? ಇದೇ pavitra gowda ಅವರ ಪಿ ಎ. ಅವ್ರದ್ದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡ್ಬೇಕಂದ್ರೆ ಐದು ಲಕ್ಷ ಈಗ ಪವನ್ ಮನೆಯಲ್ಲಿ ಸೀಸ್ ಆಗಿದೆ ಅನ್ನುವಂಥದ್ದು ಈಗ ಗೊತ್ತಾಗ್ತಾ ಇದೆ. ಕೇಶವಮೂರ್ತಿ ಮನೆಯಲ್ಲಿ ಐದು ಲಕ್ಷ. ಕೇಶವಮೂರ್ತಿ ಯಾರಂತ ಹೇಳಿದ್ರೆ ಈ ರೇಣುಕಸ್ವಾಮಿ ಮೃತದೇಹವನ್ನ ಈ ಬಿಸಾಕುವಂತ ನಿಟ್ಟಿನಲ್ಲಿ ಈತ ಪ್ರಮುಖ ಪಾತ್ರದಾನ ಆತನ ಮನೆಯಲ್ಲೂ ಕೂಡ ಸಿಕ್ಕಿದೆ. ನಿಖಿಲ್ ನಾಯಕ್ ಮನೆಯಲ್ಲಿ ಐದು ಲಕ್ಷ ಹಣ ಕೂಡ ಈಗಾಗಲೇ ಪೊಲೀಸ್ನವರು ಸೀಸ್ ಮಾಡಿದ್ದಾರೆ. ಬಹಳ ಪ್ರಮುಖವಾಗಿ ಟೋಟಲ್ ಇದೆಲ್ಲವೂ ಸೇರಿ ಎಪ್ಪತ್ತು ಲಕ್ಷ ಆಗಿರುವಂತದ್ದು. ನಿಖಿಲ್ ನಾಯಕ್ ಮನೆಯಲ್ಲಿ ಐದು ಲಕ್ಷ ಆದ್ರೆ ಕಾರ್ತಿಕ್ ಮನೆಯಲ್ಲಿ ಐದು ಲಕ್ಷ ಹಣ ಸೀಸ್ ಮಾಡಿದ್ದಾರೆ. ಇವೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ I T ಅಧಿಕಾರಿಗಳು ಕೂಡ ಇವ್ರನ್ನ ಅಟ್ಯಾಕ್ ಮಾಡುವಂತ ಸಾಧ್ಯತೆ ಇದೆ. ಪ್ರದೋಷ್ ಮನೆಯಲ್ಲೂ ಕೂಡ ಐದು ಲಕ್ಷ ಸಿಕ್ಕಿದೆ. ಪ್ರದೋಷ್ ಈ ರೇಣುಕಸ್ವಾಮಿ ಮೊಬೈಲ್ ಅನ್ನ ಬಿಸಾಕಿರುವಂತ ವ್ಯಕ್ತಿ ಈತನು ಕೂಡ ಈಗ ಪೊಲೀಸ್ ಕಸ್ಟಡಿಯಲ್ಲಿದ್ದಾನೆ. ರಾಘವೇಂದ್ರ ಮನೆಯಲ್ಲಿ ನಾಲ್ಕು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ಹಣ ಸೀಸ್ ಆಗಿದೆ. ಸೊ ಇವ್ರನ್ನೆಲ್ಲ ಈಗ ಟೋಟಲ್ ಎಪ್ಪತ್ತು ಲಕ್ಷ ಹಣ ಸೀಸ್ ಆಗಿರುವಂತದ್ದು. ರಾಘವೇಂದ್ರ ಮನೆಯಲ್ಲಿ ನಾಲ್ಕು ಪಾಯಿಂಟ್ ನಲವತ್ತು ಲಕ್ಷ ಹಣ ಸೀಸ್ ಆಗಿದೆ. ಎಲ್ಲದರ ಬಗ್ಗೆ ಡೀಟೇಲ್ಸ್ ಅನ್ನ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಸುನೀಲ್. ಸುನೀಲ್, ಈಗಾಗಲೇ ಗಮನಿಸ್ತಾ ಟೋಟಲ್ ಎಪ್ಪತ್ತು ಲಕ್ಷ ಹಣ ಸೀಸ್ ಆಗಿದೆ. ಈಗ ಪೊಲೀಸರು ಕೂಡ ಒಂದು ಹಂತ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳು ದಾಳಿ ಮಾಡುವಂತ ಸಾಧ್ಯತೆ ಇದೆಯಾ? ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಏನು ಲಭ್ಯವಾಗ್ತಾ ಇದೆ ಸುನೀಲ್?
ಎಸ್ ನಿಕೇಶ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅರೆಸ್ಟ್ ಆಗಿರುವಂತಹ ನಟ darshan ಅವರ ಮನೆಗೆ ತನಿಖಾಧಿಕಾರಿಗಳು ಮಹಜರು ಪ್ರಕ್ರಿಯೆಯನ್ನು ಮಾಡೋದಕ್ಕೆ ಹತ್ತೊಂಬತ್ತನೇ ತಾರೀಕು ಹೋಗಿದ್ರು. ಆ ಸಂದರ್ಭದಲ್ಲಿ ಸುಮಾರು ಮೂವತ್ತ ಏಳು ಲಕ್ಷ ರೂಪಾಯಿ ಅವರ ಮನೆಯಿಂದ ಮನೆಯಲ್ಲಿ ಪತ್ತೆಯಾಗಿತ್ತು. ಈ ಒಂದು ಹಣದ ಮೂಲ ಏನು ಅನ್ನುವಂಥನ್ನ ಕೇಳಿದಂಥ ಟೈಮ್ನಲ್ಲಿ ಅವರು ಕರೆಕ್ಟ್ ಆದಂಥ ಆನ್ಸರ್ನು ಕೂಡ ಕೊಟ್ಟಿರಲಿಲ್ಲ. ಜೊತೆಗೆ ಇದು ಮೋಹನ್ ರಾಜ್ ಅನ್ನುವಂಥವ್ರು ಕೊಟ್ಟಿದ್ದು ಅನ್ನುವಂಥ ಒಂದು ವಿಚಾರವನ್ನ ತನಿಖಾಧಿಕಾರಿಗಳ ಮುಂದೆ ಹೇಳಿದ್ರು. ಆದ್ರೆ ಯಾವ ಕಾರಣಕ್ಕೋಸ್ಕರ ಈ ಹಣವನ್ನು ಇಟ್ಟಿದ್ರು ಅನ್ನುವಂಥದ್ರ ಬಗ್ಗೆ ಯಾವುದೇ ರೀತಿಯ ಸ್ಪಷ್ಟವಾದಂಥ ಮಾಹಿತಿಯನ್ನು ಕೊಟ್ಟಿಲ್ಲ. ಎಲ್ಲೋ ಒಂದು ಕಡೆಯಲ್ಲಿ ಕೇಸ್ನ ಹ್ಯಾಂಡಲ್ ಮಾಡೋದಕ್ಕೆ ಇಟ್ಟಿದ್ದು ಅನ್ನುವಂಥದ್ದು ವಿಚಾರ ಗೊತ್ತಾಗಿತ್ತು. ಸದ್ಯಕ್ಕೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖಾಧಿಕಾರಿಗಳು ಅಂದ್ರೆ ಪೊಲೀಸರು I T ಅಧಿಕಾರಿಗಳಿಗೆ ಈ ಒಂದು ವಿಚಾರವನ್ನ ತಿಳಿಸಿದ್ದಾರೆ. darshan ಮನೆಯಲ್ಲಿ ಇಷ್ಟರ ಮಟ್ಟಿಗೆ ಹಾರ್ಡ್ ಕ್ಯಾಶ್ ಸಿಕ್ಕಿದೆ ಅನ್ನುವಂಥದ್ದು. ಈ ರೀತಿ ಹಾರ್ಡ್ ಕ್ಯಾಶ್ನ ಇಟ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ಸೂಕ್ತ ದಾಖಲೆಗಳು ಏನಾದರೂ ಇರಬೇಕು, ಆ ಥರದ್ದು ಯಾವುದು ಇಲ್ಲದೆ ಇರೋ ಒಂದು ಕಾರಣದಿಂದಾಗಿ ಯಾವ ಕಾರಣಕ್ಕೋಸ್ಕರ ಇಟ್ಟಿದ್ರು ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಜೊತೆಗೆ I T ಅಧಿಕಾರಿಗಳು ಕೂಡ ಈ ಸಂಬಂಧಪಟ್ಟಂತೆ ಪರಿಶೀಲನೆ ನಡೆಸುವಂತ ಸಾಧ್ಯತೆ ಇದೆ. ಈಗ ಎಲ್ರಿಗೂ ಇರುವಂತಹ ದೊಡ್ಡ ಪ್ರಶ್ನೆ ಅಂದ್ರೆ ತನಿಖಾಧಿಕಾರಿಗಳಿಗಿರುವಂಥದ್ದು ಪ್ರಶ್ನೆ ಅಂತ ಹೇಳಿದ್ರೆ ಈ ಹಣವನ್ನ ಇಟ್ಟಿದ್ದ ಉದ್ದೇಶ ಏನು ಅನ್ನುವಂಥದ್ದು. ಈ ಕೇಸ್ನ ಹ್ಯಾಂಡಲ್ ಮಾಡಕ್ಕೆ ಅಂತೇಳಿ ಆದ್ರೆ ಯಾರಿಗೆ ಕೊಡುವಂತಹ ಉದ್ದೇಶ ಇತ್ತು? ಒಂದು ವೇಳೆ ಪೊಲೀಸರಿಗೆ ಏನಾದ್ರೂ ಈ ಒಂದು ಹಣವನ್ನು ಕೊಡುವಂತಹ ಉದ್ದೇಶ ಇತ್ತ? ಈ ಎಲ್ಲ ಪ್ರಶ್ನೆಗಳು ಕೂಡ ಉದ್ಭವ ಆಗಿದೆ. ಇದಕ್ಕೆಲ್ಲ ಇಂಥದ್ದೊಂದು ಪ್ರಶ್ನೆ ಬರೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಈ ಒಂದು ಕೇಸ್ನ ಮರೆಮಾಚೋದಕ್ಕೆ ಅಂದ್ರೆ darshan ಅಂಡ್ ಟೀಮ್ ಸೇರ್ಕೊಂಡು ಈ ಒಂದು ಕೃತ್ಯವನ್ನು ಎಸಗಿದ್ರು ಕೂಡ ಬೇರೆ ನಾಲ್ಕು ಜನರನ್ನ ಕಳಿಸಿ ಸರೆಂಡರ್ ಆಗಿ ಇದು ವೈಯಕ್ತಿಕವಾಗಿ ಹಣಕಾಸಿನ ವಿಚಾರಕ್ಕೆ ಆಗಿದ್ದು ಅನ್ನುವಂಥನ್ನ ಅವರು ಸರೆಂಡರ್ ಆದಂತಹ ಆರೋಪಿಗಳು ಪೊಲೀಸರ ಮುಂದೆ ಹೇಳ್ಕೊಂಡಿದ್ರು. ಇದನ್ನ ಮುಂದಿನ ದಿನಗಳಲ್ಲಿ ಪ್ರೂವ್ ಮಾಡೋದಕ್ಕೆ ಅಥವಾ ಬೇರೆ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಇದನ್ನ ಎಸ್ಟಾಬ್ಲಿಷ್ ಮಾಡೋದಕ್ಕೆ ಈ ಒಂದು ಹಣವನ್ನ ಇಡಲಾಗಿತ್ತಾ ಅನ್ನುವಂಥದ್ದು ಈಗ ಪೊಲೀಸರಿಗಿರುವಂತಹ ಪ್ರಮುಖ ಅನುಮಾನ. ಹಾಗೇನಾದ್ರೂ ಆದಲ್ಲಿ ಈ ಒಂದು ಕೃತ್ಯದ ಜೊತೆಗೆ ಅಂದ್ರೆ ಆರೋಪಿಗಳಿಗೆ ಸಹಕಾರ ನೀಡೋದಕ್ಕೆ ಪೊಲೀಸ್ ಇಲಾಖೆಯಲ್ಲಿ ಯಾರಾದರೂ ಸಹಕಾರವನ್ನ ನೀಡಿದ್ರ ಅನ್ನುವಂಥದ್ದು ದೊಡ್ಡ ಪ್ರಶ್ನೆ ಕೂಡ ಉದ್ಭವ ಆಗ್ತಾ ಇದೆ. ಬಹುಶಃ ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಇಲಾಖೆಯಿಂದ ತನಿಖೆ ನಡೆಯುವಂತ ಸಾಧ್ಯತೆ ಇದೆ. ಈ ಒಂದು ಪ್ರಕರಣದಲ್ಲಿ ಒಬ್ರು ಪಿ ಎಸ್ ಐ ಮತ್ತು ಒಬ್ರು ಇನ್ಸ್ಪೆಕ್ಟರ್ ಹೆಸರು ಕೂಡ ಕೇಳಿ ಬಂದ ಕಾರಣದಿಂದಾಗಿ ಮುಂದಿನ ದಿನಗಳಲ್ಲಿ ಈ ಸಂಬಂಧಪಟ್ಟಂತೆ ಕೂಡ ತನಿಖೆ ನಡೆಯುವಂತ ಸಾಧ್ಯತೆ ಇದೆ. ಆದ್ರೆ ಅದೇನಿದ್ರು ಕೂಡ darshan ಅವರ ಕಸ್ಟಡಿ ಅವಧಿ ಅವಧಿ ಮುಕ್ತಾಯ ಆಗಿ ಅವ್ರನ್ನ ಜುಡಿಷಿಯಲ್ ಕಸ್ಟಡಿಗೆ ಬಿಟ್ಟ ಬಳಿಕ ಪೊಲೀಸರು ಈ ಸಂಬಂಧಪಟ್ಟಂತೆ ತನಿಖೆಯನ್ನು ನಡೆಸಿ ಈ ಒಂದು ಹಣವನ್ನ ಯಾರಿಗೆ ಕೊಡಬೇಕಾಗಿತ್ತು ಅನ್ನುವಂಥದ್ರ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿಗಳನ್ನ ಕಲೆ ಹಾಕಲಿದ್ದಾರೆ. ನಿಕೇಶ್.
ಕ್ಯೂ ಸುನಿಲ್ ನಿಮ್ಮೆಲ್ಲ ಮಾಹಿತಿಗೆ.